ಗೈಸ್, ನಾನು ಇವಾಗ ತಾನೇ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ದೇವರಿಗೆಲ್ಲ ದೀಪ ಹಚ್ಚಿದೆ. ಇವಾಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಇವಾಗ ಸ್ವಲ್ಪ ಮಳೆ ಬಂತು, ಫುಲ್ ಕೋಲ್ಡ್ ಕೋಲ್ಡ್ ಥರ ಇದೆ ಹೊರಗಡೆ ಎಲ್ಲ. ಅದಕ್ಕೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ. ಇವತ್ತು ಸ್ನ್ಯಾಕ್ಸ್ ಏನು ಮಾಡೋಣ ಅಂದರೆ ಮಂಡಕ್ಕಿ ಇದೆ ಎಷ್ಟೊಂದು, ಅದಕ್ಕೆ ಚುರುಮುರಿ ಥರ ಮಾಡಿಬಿಡೋಣ ಮಂಡಕ್ಕಿನ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಬನ್ನಿ ಇವಾಗ ಮಂಡಕ್ಕಿನ ಯಾವ ರೀತಿ ಮಾಡೋದು ಅಂತ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಆ್ಯಕ್ಚುಲಿ ಇದು ಎಲ್ಲರೂ ಮಾಡೇ ಇರ್ತೀರಾ ಅನಿಸುತ್ತೆ. ತುಂಬಾ ಈಸಿ ಇದೆ, ಎಲ್ಲರೂ ಮಾಡ್ತೀರಾ ನೀವು ಮನೇಲಿ ಕೂಡ. ನಾನು ಇವತ್ತು ಸ್ವಲ್ಪ ಮಂಡಕ್ಕಿನ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅಂತ ಒಂದ್ಸಾರಿ ನೋಡಿ. ಓಕೆ ಗೈಸ್, ನಾನಿವಾಗ ನಾಲ್ಕರಿಂದ ಐದು ಲೀಟರ್ನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ, ಪ್ಲೈನ್ ಮಂಡಕ್ಕಿ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಇದು ಮೂರನ್ನ ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಮಂಡಕ್ಕಿ ಎಲ್ಲ ಆರಿಸಿಟ್ಕೊಂಡಿರ್ತೀವಲ್ವ ಪ್ಲೈನ್ ಮಂಡಕ್ಕಿನ ಈ ಎಣ್ಣೆಗೆ ಹಾಕಬೇಕು. ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಇದರಲ್ಲಿ ಹುರ್ಕೋಬೇಕು. ಮಂಡಕ್ಕಿನ ಹುರ್ಕೊಳ್ಳೋದಂದರೆ ಬಿಸಿ ಮಾಡಬೇಕು. ನಾವು ಇದನ್ನು ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ಮಂಡಕ್ಕಿ ಎಲ್ಲ ಸೀದೋಗ್ಬಿಡುತ್ತೆ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ಮಂಡಕ್ಕಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಉಪ್ಪು ಖಾರ ಅರಶಿನ ಎಲ್ಲ ಮಂಡಕ್ಕಿ ಹಿಡಿಯೋ ರೀತಿ ಈ ಥರ ಮಾಡಿದರೆ ಆಮೇಲೆ ನಾವು ಮಂಡಕ್ಕಿ ತಿನ್ಬೇಕಾದ್ರೆ ಫುಲ್ಲು ಗರಿಗರಿಯಾಗಿ ಕರ್ಮ್ ಕುರ್ಮ್ ಅಂತ ಫುಲ್ಲು ಗರಿ ಗರಿ ಆಗುತ್ತೆ ಮಂಡಕ್ಕಿ. ಸೊ ಅದಕ್ಕೆ ನಾನಿವಾಗ ಎಣ್ಣೆ, ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಮತ್ತೆ ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಬೇಕು. ಒಗ್ಗ ಇವಾಗ ನಾನು ಮಂಡಕ್ಕಿಗೆ ಒಗ್ಗರಣೆ ಕೊಡೋದಕ್ಕೆ ಒಂದು ಬಾಣಲಿನ ಇಟ್ಕೊಂಡ್ಬಿಟ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಎಲ್ಲ ಹಾಕಿಬಿಟ್ಟು ಈ ಥರ ಶೇಂಗಾನ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಒಗ್ಗರಣೆಗೆ ಏನಿಲ್ಲ ಗೈಸ್, ಇದಕ್ಕೆ ಕರಿಬೇವು ಮತ್ತು ಶೇಂಗಾ ಮತ್ತು ಸ್ವಲ್ಪ ಒಣ ಮೆಣ್ಸಿನ್ಕಾಯಿನ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಶೇಂಗಾ ಹಾಕಿಬಿಟ್ಟು ಹುರಿದ್ಬಿಟ್ಟು, ಎಣ್ಣೆಲೇ ಹುರಿದ್ಬಿಟ್ಟು ನಾನು ಡೈರೆಕ್ಟಾಗಿ ಮಂಡಕ್ಕಿಗೆ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಮತ್ತೆ ಇನ್ನು ಒಗ್ಗರಣೆ ಆಗೋದು ಇರುತ್ತೆ ಅಲ್ವಾ, ಅಷ್ಟರೊಳಗೆ ಅದು ಸೀದೋಗ್ಬಿಡುತ್ತೆ ಶೇಂಗಾ ಅಂದ್ಬಿಟ್ಟು ನಾನು ಬಿಸಿ ಮಾಡಿರೋಂಥ ಮಂಡಕ್ಕಿಗೆ ಶೇಂಗಾ ಹಾಕ್ಕೊಂಬಿಡ್ತೀನಿ. ಅದಾದಮೇಲೆ ಅದೇ ಎಣ್ಣೆಗೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಸಿಪ್ಪೆ ತೆಗೆದುಬಿಟ್ಟು ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ ಒಂದು ಐದರಿಂದ ಆರು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ನೀವು ಒಂದು ಇಡಿಯುವಷ್ಟು ಹಾಕಬೇಕು. ಅದು ಏನಂದರೆ ಕರ್ಬೇವಿನ ಸೊಪ್ಪು ಹಾಕ್ತೀವಲ್ವ, ಅದೇ ಈ ಮಂಡಕ್ಕಿಗೆ ಸಖತ್ತು ಟೇಸ್ಟ್ ಕೊಡುತ್ತೆ, ಈ ಚುರುಮುರಿ ಮಂಡಕ್ಕಿಗೆ. ನಾನು ಸ್ವಲ್ಪ ಒಂದು ಇಡಿನಷ್ಟು ಹಾಕಿದ್ದೀನಿ. ಅವು ಎಲ್ಲ ಫುಲ್ಲು ಗರಿ ಗರಿಯಾಗಿ ಗರಿ ಗರಿಯಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು ಅವನ್ನ. ಏನಕ್ಕೆ ಅಂದರೆ ಅವು ಕ್ರಿಸ್ಪಿಯಾಗಿತ್ತು ಅಂದರೆ ತಿನ್ನಬೇಕಾದ್ರೆ ಮಂಡಕ್ಕಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅದು ಮೆತ್ತಗಾಗ್ಬಿಡ್ತು ಅಂದರೆ ಅಷ್ಟು ಅಷ್ಟೊಂದು ಟೇಸ್ಟಿ ಅನಿಸಲ್ಲ. ಸೊ ಅದಕ್ಕೆ ನಾನು ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲೇ ಉರಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಹುರ್ಕೊಳ್ತಾ ಇದ್ದೀನಿ ಎಣ್ಣೆಲಿ. ನಾನು ಮತ್ತೆ ಏನು ಒಂದೊಂದೇ ಸಪ್ರೇಟಾಗಿ ಏನು ಹುರ್ಕೊಂಡಿಲ್ಲ, ಎಲ್ಲದನ್ನು ಒಂದೇ ಸರಿಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ಹಾಗೆ ಇದಕ್ಕೆ ಲಾಸ್ಟಲ್ಲಿ ಕಡಲೆ ಪೌಡರ್ನ ಹಚ್ಚಬೇಕು, ಅಂದರೆ ಬಿಳಿಗಡ್ಲಿ ಅಂತೀವಿ. ಬೆಳಗಡ್ಲಿ ಪೌಡರ್ನ ರುಬ್ಕೊಂಡು ಬಂದೆ, ಚೆನ್ನಾಗಿ ಪೌಡರ್ ಮಾಡ್ಕೊಂಬಂದೆ ಬೆಳಗಡ್ಲಿನ. ಇವಾಗ ನೋಡಿ ನಾನು ಒಗ್ಗರಣೆ ಸಿಮ್ಮಲ್ಲಿ ಇಟ್ಟಿದ್ದೆ ಅಲ್ವಾ, ಅದಿನ್ನೂ ಸ್ವಲ್ಪ ಗರಿ ಗರಿ ಆಗಲಿ ಅಂತೇಳ್ಬಿಟ್ಟು ಹಾಗೆ ಗ್ಯಾಸ್ ಮೇಲೆ ಬಿಟ್ಟಿದ್ದೀನಿ. ಇವಾಗ ಇದು ಹಿಂಗೆ ಅಂದರೆ ಪುಡಿ ಪುಡಿ ಆಗಬೇಕು, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಆ ರೀತಿ ನಾವು ಗರ್ಗರಿಯಾಗಿ ಹುರ್ಕೊಳ್ಬೇಕು ಎಣ್ಣೆಲಿ. ಹುರಿದಿದ್ದೆಲ್ಲ ಆದಮೇಲೆ ಇದಕ್ಕೆ ಆಲ್ರೆಡಿ ಉಪ್ಪು ಹಾಕಿರ್ತೀವಿ ಅಲ್ವಾ, ಮಂಡಕ್ಕಿ ಬಿಸಿ ಮಾಡ್ಬೇಕಾದ್ರೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ನಾವು ಉಪ್ಪನ್ನ ಹಾಕ್ಕೊಳ್ಬೇಕು. ಉಪ್ಪು, ಅರಿಶಿನ ಪುಡಿ ಹಾಕ್ಕೋಬೇಕು. ಮತ್ತು ಖಾರ ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿನೂ ಹಾಕಿರ್ತೀವಿ, ಆಲ್ರೆಡಿ ಖಾರದ ಪುಡಿ ಹಾಕ್ಬಿಟ್ಟು ಮಂಡಕ್ಕಿಗೂ ಹಚ್ಚಿರ್ತೀವಿ. ಸೊ ನೋಡಿಕೊಂಡು ನಮ್ಗೆ ಇನ್ನೂ ಖಾರ ಜಾಸ್ತಿ ಬೇಕು ಅಂದರೆ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಇವಾಗ ಆಲ್ರೆಡಿ ಸ್ವಲ್ಪ ಖಾರನೇ ಆಗಿರುತ್ತೆ, ಏನಕ್ಕೆ ಅಂದರೆ ಒಣಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೀವಿ ಅಲ್ವಾ, ಮಂಡಕ್ಕಿ ಬೇರೆ ಹಚ್ಚಿರ್ತೀವಿ ಖಾರದ ಪುಡಿ ಉಪ್ಪು. ಸೊ ಹಾಗಾಗಿ ಉಪ್ಪು ಖಾರ ನೋಡ್ಕೊಂಬಿಟ್ಟೆ ನಾವು ಹಾಕ್ಕೊಳ್ಬೇಕು. ಪ್ಲಸ್ ನೋಡಿ ಇವಾಗ ನಾನು ಒಗ್ಗರಣೆ ಎಲ್ಲ ಹಾಕಿದೆ. ಇವಾಗ ಮಂಡಕ್ಕಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಉಪ್ಪು ಖಾರ ಆಲ್ರೆಡಿ ಹಿಡ್ದಿದೆ. ಇವಾಗ ಇದು ಏನು ಶೇಂಗಾ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಗೈಸ್, ಇದು ಸಖತ್ತಾಗಿರುತ್ತೆ. ಮಳೆ ಬರ್ತಾ ಇತ್ತು ಫುಲ್ಲು, evning snacks ಏನಾದ್ರು ತಿನ್ನಬೇಕು ಅಂದರೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಬೇರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಯಿತು ಅಲ್ವಾ, ಮಳೆಗಾಲಕ್ಕಂತೂ ಸಖತ್ತಾಗಿರುತ್ತೆ. ಒಂದು ಬೌಲಲ್ಲೇ ಹಾಕ್ಕೊಂಬಿಟ್ಟು ಅದ್ರ ಜೊತೆ ಟೀ ಕುಡ್ಕೊಂಡು ಟಿ ವಿ ನೋಡ್ತಾ ಇದ್ದರೆ ಸೂಪರಾಗಿರುತ್ತೆ. ಗೈಸ್, ಇದು ನಾನು ಒಗ್ಗರಣೆ ಮಾಡ್ಬೇಕಾದ್ರೆ ನಿಮಗೆ ಸ್ವಲ್ಪ ಆಯಿಲ್ ಜಾಸ್ತಿ ಆಯಿತು ಅಂತ ಅನಿಸ್ಬೋದು. ಮತ್ತು ಇದು ಮಂಡಕ್ಕಿ ಕಲಿಸ್ಬೇಕಾದ್ರೆ, ಮಂಡಕ್ಕಿ ಬಿಸಿ ಮಾಡಬೇಕಾದ್ರೂ ಆಯಿಲ್ ಜಾಸ್ತಿ ಹಾಕಿದ್ನೇನೋ ಅಂತ ನಿಮಗೆ ಅನಿಸಿರ್ಬೋದು. ಆಯಿಲ್ ಏನು ಜಾಸ್ತಿನೇ ಅನಿಸ್ತಾ ಇಲ್ಲ. ಏನಕ್ಕೆ ಅಂದರೆ ಲಾಸ್ಟಲ್ಲಿ ನಾವು ಕಡಲೆ ಪೌಡರ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀವಲ್ವ, ಅದು ಒಂದು ಕೋಟಿಂಗ್ ಥರ ಅದು ಬೈಂಡ್ ಆಗುತ್ತೆ. ಸೊ ನಮ್ಮ ಕೈಗೂ ಸ್ವಲ್ಪನೂ ಅಂಟೋದಿಲ್ಲ, ಎಣ್ಣೆ ಜಾಸ್ತಿ ಆಯಿತು ಅಂತ ಅನಿಸೋದೇ ಇಲ್ಲ. ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಏನಕ್ಕಪ್ಪ ಹಾಕಿದೆ ಅಂದರೆ ಫುಲ್ ಕೋಟಿಂಗ್ ಆಗಲಿ, ನಾವು ಏನು ಖಾರದ ಪುಡಿ ಉಪ್ಪು ಎಲ್ಲ ಹಾಕಿರ್ತೀವಲ್ವ, ನೆಕ್ಸ್ಟು ಕಡಲೆ ಪೌಡರ್ ಹಾಕ್ತೀವಿ. ಸೊ ಹಾಗಾಗಿ ಅದು ಫುಲ್ ಕೋಟಿಂಗ್ ಆಗಲಿ ಅಂತೇಳ್ಬಿಟ್ಟು ನಾನು ಅಷ್ಟು ಹಾಕ್ಕೊಂಡಿದ್ದೀನಿ ಆಯಿಲ್ನ. ನೀವು ಜಾಸ್ತಿ ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಫುಲ್ ಕಡಿಮೆ ಹಾಕಿದರೆ ಏನಾಗುತ್ತೆ ಅಂದರೆ ಮಂಡಕ್ಕಿ ಎಲ್ಲ ಒಣ ಒಣ ಥರ ಅನಿಸುತ್ತೆ. ಲಾಸ್ಟಲ್ಲಿ ಅದು ಕಡಲೆ ಪೌಡರ್ ಸಹ ಹಾಕ್ತೀವಲ್ವ, ಫುಲ್ಲು ಡ್ರೈ ಆಗಿಬಿಡುತ್ತೆ ಮಂಡಕ್ಕಿ. ಒಂಥರ ತಿನ್ನೋಕ್ಕೆ ಅಷ್ಟು ಟೇಸ್ಟಿಯಾಗಿ ಅನಿಸಲ್ಲ, ಅದು ಒಣಗಿರೋ ಥರ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ನಾನು ಒಗ್ಗರಣೆಗೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಆ ಮಂಡಕ್ಕಿ ಬಿಸಿ ಮಾಡ್ಕೊಳ್ಬೇಕಾದ್ರೆ ಸಹ ನಾನು ಎಣ್ಣೆನ ಹಾಕಿಬಿಟ್ಟೆ ನಾನು ಬಿಸಿ ಮಾಡಿದ್ದೀನಿ. ಅದು ಏನು ಜಾಸ್ತಿ ಏನು ಅನಿಸ್ಲಿಲ್ಲ, ಟೇಸ್ಟ್ ಮಾತ್ರ ಸೂಪರಾಗೇ ಬಂದಿತ್ತು. ಸ್ವಲ್ಪನೂ ಆಯಿಲ್ ಕೈಗೆ ಅಂಟ್ತಾ ಇದ್ದಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡ್ಬೋದು ಮನೇಲಿ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ ಈ ಥರ ಮಂಡಕ್ಕಿನ. ಏನಾದರೂ ಮಳೆ ಬಂದಾಗ ಇಲ್ಲಾಂದರೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅನಿಸಿದಾಗ ಈ ಥರ ಮಾಡ್ತೀನಿ. ಈ ಮಂಡಕ್ಕಿಗೆ ಮೇಲೆ ಸ್ವಲ್ಪ ಖಾರ ಹಾಕ್ಕೊಳ್ಬೇಕು. ಖಾರ ಅಂದರೆ ಮಿಕ್ಸರ್ ಅಂತ ಅಂತಾರೆ ಇಲ್ಲಿ ಬೆಂಗಳೂರು ಸೈಡು, ನಮ್ಮ ಸೈಡೆಲ್ಲ ಖಾರ ಅಂತಲೇ ಅನ್ನೋದು. ಖಾರ ಹಾಕ್ಬಿಟ್ಟು ಒಂದು ಹಸಿ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದ್ರ ಮೇಲೆ ಹಾಕ್ಕೊಂಡು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು ಟೇಸ್ಟು. ನಾವು ಒಗ್ಗರಣೆ ಮಾಡ್ಬೇಕಾದ್ರೆ ಬೇಕು ಅಂದರೆ ನಾವು ಒಣ ಕೊಬ್ಬರಿನ ಸ್ಲೈಸಸ್ ಆಗಿ ಹೆಚ್ಚಿಬಿಟ್ಟು ಕೂಡ ಹಾಕ್ಬೋದು. ಅದು ಒಂಥರ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ, ಒಂದು ಸ್ವಲ್ಪ ಸೀದೋಗಿರೋ ಥರ ಆಗಿಬಿಡುತ್ತೆ ಕೊಬ್ಬರಿ ಹಾಕಿದರೆ ಅಂತ ಹೇಳ್ಬಿಟ್ಟು. ಯಾರಿಗೂ ಇಷ್ಟ ಆಗಲ್ಲ ನಮ್ಮ ಮನೆಯಲ್ಲಿ ಒಣ ಕೊಬ್ಬರಿ ಹಾಕಿದರೆ ಅಂತ ನಾನು ಹಾಕಿಲ್ಲ. ಬೇಕು ಆದರೆ ನೀವು ಎಲ್ಲ ಮಂಡಕ್ಕಿ ಮಾಡಾದ್ಮೇಲೆ ಇನ್ನೇನು ತಿಂತೀವಿ ಅಂದಾಗ ಒಂದು ಸ್ವಲ್ಪ ಹಸಿ ಈರುಳ್ಳಿನ ಚೆನ್ನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಮೇಲೆ ಒಣ ಕೊಬ್ಬರಿ ತುರಿ ಹಾಕ್ಕೊಂಬಿಟ್ಟು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. evning snacks ಟೈಮ್ಗಂತೂ ಅದು ಮಳೆಗಾಲದಲ್ಲಿ ಈ ಥರ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ನಾನು ಯಾವ ರೀತಿ ಮಂಡಕ್ಕಿ ಮಾಡಿದೆ ಅಂತ. ಇದು ಚುರುಮುರಿ ಮಂಡಕ್ಕಿ. ಇದನ್ನು ಒನ್ ವೀಕ್ ಬೇಕಾದರೂ ನಾವು ಬಾಕ್ಸಲ್ಲಿ ಹಾಕಿಟ್ಕೋಬೋದು. ಇದೇನು ಮೆತ್ತಗಾಗಲ್ಲ, ಏನಿಲ್ಲ, ತುಂಬಾ ಚೆನ್ನಾಗೇ ಇರುತ್ತೆ. ನೋಡಿದ್ರಲ್ವ ಗೈಸ್, ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thanks for watching. Thank you so much. Bye.